ಅತೀತವಾಗಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಇವತ್ತೊಂದು ಷಡ್ಯಂತ್ರ ನಡೀತಾ ಇದೆ. ಯಾಕೆಂದ್ರೆ ಆ ಒಂದು ಕ್ಷೇತ್ರನ, ಆ ದೊಡ್ಡ ಕ್ಷೇತ್ರನ ಉಳಿಸ್ಬಾರ್ದು, ಅಲ್ಲಿ ಬೇರೆ ಇರ್ತಕ್ಕಂಥ ಎಡಪಂಥೀಯರು ಬಂದು ಕುಂತ್ಕೋಬೇಕು, ಅವ್ರ ಕೈ ಮೇಲಾಗ್ಬೇಕು ಅಂತ ಹೇಳಿ ಒಂದು ಸುಮಾರು ವಿದೇಶದ ಹಣ ತಂದು ಆ ಷಡ್ಯಂತ್ರ ರೂಪ ಮಾಡಿ ಇವತ್ತು ಸಮೀರ್ ಅಂತ ಒಬ್ಬನ ಮತ್ತೆ ತಿಮ್ಮಾರೋಡಿ ಅಂತ ಒಬ್ಬನ್ನ ಇಟ್ಬಿಟ್ಟು ಆ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಯಾವುದೇ ಮನೆಯಲ್ಲಿ ಯಾವುದೇ ಊರಾಗ್ಲಿ ಏನಾದ್ರೂ ಹೋದ್ರೆ ಮಂಜುನಾಥ ಅಂತ 30 ಜನ ಇರ್ತಾರೆ, ಮನೇಲಿ ಒಬ್ರು ಇದ್ದೇ ಇರ್ತಾರೆ ಮಂಜುನಾಥ ಅಂತೇಳಿ. ಇವತ್ತೊಂದು ದೇವಸ್ಥಾನ ಇರ್ಬೋದು, ಒಂದು ಅಂಗಡಿಗೆ ಮಂಜುನಾಥ ಸ್ವಾಮಿ ರಾಜೇಶ್ವರ ಅಂತ ಇರ್ತಾರೆ, ಒಂದ್ ಯಾವ್ದಾರ ಒಂದು ಹಣ್ಣಿನ ಅಂಗಡಿಗೆ ಮಂಜುನಾಥ ಹಣ್ಣಿನ ಅಂಗಡಿ ಅಂತ ಇರ್ತಾರೆ. ಇವತ್ತು ಮಂಜುನಾಥ ಸ್ವಾಮಿ ಬಗ್ಗೆ ಇರ್ತಕ್ಕಂಥ ಗೌರವನ, ಆ ಗೌರವಕ್ಕೆ ಧಕ್ಕೆ ತರಬೇಕು ಅಂತ ಹೇಳಿ ಎಡಪಂಥೀಯರು ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತ ಅಂದ್ರೆ, ನಾವೇನಾದ್ರೂ ಈ ಹೋರಾಟಕ್ಕೆ ಭಾಗಿಯಾಗಬೇಕು ಅಂದ್ರೆ ಸುಮಾರು 1000 ಬೈಕಲ್ಲಿ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಮಾಡೋ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಇವತ್ತು ಮಳೆಗಾಲ ನೋಡ್ಕೊಂಡು ಧರ್ಮಸ್ಥಳ ಚಲೋ ಮಾಡೋಣ. ಇಲ್ಲಿಂದ 1000 ಬೈಕಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋಗಕ್ಕೆ ನಾವು ಏರ್ಪಾಟ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಯಾಕೆಂದ್ರೆ ಇವತ್ತು ಶಕ್ತಿ ತುಂಬಬೇಕು. ಸನ್ಮಾನ್ಯ ರತ್ನಾಕರ ಭಕ್ತ ಧರ್ಮ ರತ್ನಾಕರ ವೀರಾಂಜನೇಯ ಶಕ್ತಿ ತುಂಬಬೇಕು. ಅವ್ರು ಮಾಡ್ತಿರ್ತಕ್ಕಂಥ ಕಾರ್ಯಕ್ಕೆ ಇವತ್ತು ಇಡೀ ವಿಶ್ವಾದ್ಯಂತ ದೇಶಾದ್ಯಂತ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತೇ ಸ್ತ್ರೀಶಕ್ತಿ ಸಂಘ ಇರ್ಬೋದು, ಇರ್ತಕ್ಕಂಥ ಏನು ಧರ್ಮಸ್ಥಳ ಏನು ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಆಯುರ್ವೇದಿಕ್ ಕೇಂದ್ರ ಇರ್ಬೋದು, ಏನಾದ್ರು ಇವತ್ತು 12 ಗಂಟೆ ರಾತ್ರಿ ಹೋದ್ರು ಸಹಿತ ಅಲ್ಲಿ ಊಟ ಸಿಗ್ತದೆ ಇವತ್ತು. ಅಂತ ಒಂದು ಶಕ್ತಿ ಕೇಂದ್ರನ ನಾವು ನಂಬಿರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಮಂಜುನಾಥ ಸ್ವಾಮಿ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಅವ್ರ ಮನೆ ಹಾಳಾಗಿ ಹೋಗುತ್ತೆ ಇವತ್ತೇನಾದ್ರೂ ಆ ತರ ರೂಪ ಮಾಡ್ರೆ. ನೋಡ್ತಾರೆ ಯಾರ್ಯಾರು ಧರ್ಮಸ್ಥಳಕ್ಕೆ ಇವತ್ತೇನೇ ಆದ್ರೂ ಬೆಳಿಗ್ಗೆ ಒಂದು ಉಂಡಿ ಕಾಣಿಕೆ ಹಾಕ್ಬೇಕು, ಧರ್ಮಸ್ಥಳ ದುಡ್ಡು ಕಳಿಸ್ತೀವಿ, ನಾವು ಒಳ್ಳೇದಾಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಮಕ್ಳಿಗೆ ಶಿಕ್ಷಣ ಸಿಗ್ಬೇಕು, ನಮ್ಮ ಮನೆಯವ್ರಿಗೆ ಒಳ್ಳೇದಾಗಬೇಕು, ದೇವ್ರಿಗೆ ಭಕ್ತಿ ಗುಡಿ ಕೊಡ್ತೀವಿ. ಆದ್ರಂತ ದೇವ್ರ ಬಗ್ಗೆ ಇವತ್ತು ಅವಹೇಳನಕಾರಿ ಮಾತಾಡ್ತಾ ಇದ್ದೀರಾ, ನಿಮ್ ಮನೆಗಳು ಹಾಳಾಗುತ್ತೆ, ನೀವು ಸರ್ವನಾಶ ಆಗ್ತೀರ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ದಯವಿಟ್ಟು ಕೂಡಲೇ ಇರ್ತಕ್ಕಂಥ ತಿಮ್ಮಾರೆಡ್ಡಿನ ಮತ್ತೆ ಏನ್ ಸಮೀರನ ಬಂಧಿಸಿ ಅವನ್ನ ಮಾರ್ಪಿಂಗ್ ಮಾಡಿ ಅವನ್ನ ಒಂದು ಇದ್ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ ಅವನೇನು ಹೇಳ್ತಾ ಇದಾರೆ ಅಂತ. ಯಾಕೆ ಬುಲ್ಡೆ ತಗೊಂಡ ತಕ್ಷಣ ಅವ್ನು ಅರೆಸ್ಟ್ ಮಾಡ್ಬೇಕಾಯ್ತು? ಯಾವ್ದು ಬುಲ್ಡೆ ಎಲ್ಲಿ ಸಿಕ್ತು, ಯಾವ್ದು ಮಾಡಿ ನೀನೇ ಮಾಡಿದ್ದೆ ಕೊಲೆ ಅಂತೇಳಿ ಅವ್ನ ಅರೆಸ್ಟ್ ಮಾಡಿಲ್ಲ ಇವತ್ತು. ಅದಕ್ಕೆ ಇನ್ನೂ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಒಂದ್ ಗುಂಡಿ ಎರಡು ಗುಂಡಿ ಇಲ್ಲ, 16 ಗುಂಡಿ ತೆಗೆಸತ್ತ ಒಂದೇ ಒಂದು ಮೂಳೆ ಸಿಕ್ಕಿಲ್ಲ. ಹೌದು, ಯಾರೋ ಸಾಯ್ತಾರೆ ಧರ್ಮಸ್ಥಳ ಕಾಶಿಗೆ ಹೋಗಿ ಸುಮಾರು ಜನ ನೇಣಾಕೊಂಡ್ಬಿಡ್ತಾರೆ, ಕಾಶಿಗೆ ಹೋಗಿ ಗಂಗೆ ನದಿ ಬಿದ್ಬಿಡ್ತಾರೆ, ನಮಗೆ ಮುಕ್ತಿ ಸಿಗುತ್ತೆ ಅಂತೇಳಿ. ಅದೇ ತರ ಧರ್ಮಸ್ಥಳ ಸುಮಾರು ಜನ ಬೀಳ್ತಾರೆ. ಅವ್ರು ಆಯಸ್ಸಿದ್ದರು ಏನೋ ಇದ್ದರು ತೊಂದರೆ ಆಗಲ್ಲ, ಹೊಟ್ಟೆ ನೋವು ಆಗಲ್ಲ ಸ್ವಾಮಿ ನೋಡ್ಕೊಳ್ಳಪ್ಪ ಅಂತ ಹೇಳಿ ಅಲ್ಲೇ ನಾನು ಇದಾಗಬೇಕು, ಐಕ್ಯ ಆಗ್ಬೇಕು, ಅಲ್ಲೇ ಸಾಯ್ಬೇಕು ಅಂತ ಹೇಳಿ ನೀರು ಬಿದ್ಬಿಟ್ಟು ಅಂತ ಹೆಣಗಳು ತಗೊಂಡೋಗಿ ಮಾಜೂರು ಮಾಡಿ ಇರ್ತಕ್ಕಂಥ ಪಂಚಾಯತ್ ಮಾಜೂರು ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಒಂದು ವಾರಗಳ ಕಾಲ ಪೇಪರ್ ಅಲ್ಲಿ ಪ್ರಕಟಣೆ ಕೊಟ್ಟು ಯಾರ್ದು ಹೆಣ ಇದೆ, ಏನ್ ಹೆಣ ಇದೆ ಅಂತ ಕೇಳ್ಬಿಟ್ಟು ಆಮೇಲೆ ಅದನ್ನ ದಫನ್ ಮಾಡ್ತಾರೆ. ಆ ದಫನ್ ಮಾಡೋ ಕಾರ್ಯಕ್ರಮದಲ್ಲಿ ಏನು ಮುಸುಕುದಾರಿ ಇದೆಲ್ಲ ಅವ್ನು ಇರ್ತಾನೆ. ಅವ್ನು ಇದ್ದಾಗ ಏನ್ ಮಾಡ್ತಾರೆ, ಅದೇ ತರ ಮಾಡಿ ಯಾರೋ ನೇಣ ಕಡಿದ್ರೆ ಅವ್ನು ಹುಡುಕಿ ಹುಡುಕಿ ಹೋಗಿ ಅವ್ರ ಚೈನ್ ತೆಗೆಯೋದು, ಅವ್ರು ಇರ್ತಕ್ಕಂಥ ಚಿನ್ನಾಭರಣ ಕರೆದು ಆ ರೂಢಿ ಮಾಡ್ಕೊಂಡಿರ್ತಕ್ಕಂಥ ಈ ಮುಸುಕುದಾರಿ ವ್ಯಕ್ತಿ ಇವತ್ತು ನಾನೇ ಉಣಿದ್ದೀನಿ, ನಾನೇ ಅವನೇ ಉಣಿದ್ಬೇಕು, ಅವನೇ ಕೊಲೆ ಮಾಡಿದ್ರೆ ಅವ್ನ ಮನೆ ಅವನ ಮೇಲೆ ಕೊಲೆ ಕೇಸ್ ಹಾಕ್ಬೇಕು ಇವರು ಸರ್ಕಾರದವ್ರು. ಯಾಕೆ ಕೊಲೆ ಕೇಸ್ ಹಾಕ್ತಾರೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲಾರ ಮೇಲೂ ಆಪಾದನೆ ಮಾಡ್ತಾರೆ ಇವತ್ತು. ಅಂತ ಮೊದಲು ಜೈಲ್ಗಟ್ಟಿ ಅಂತರ ಮಾಪಿಂಗ್ ಒಂದು ಬ್ರೈನ್ ಮಾಪಿಂಗ್ ಸೇರಿಸಿ ಅವ್ರ ವಿಚಾರಣೆ ಏನು ಅಂತ ಅವ್ರು ಒಳಗಡೆ ಬರ್ತಾವೆ. ಮನ್ಸಲ್ಲಿ ಯಾರು ಹೇಳಿದ್ದಾರೆ, ಯಾರು ದುಡ್ಡು ಕೊಟ್ಟಿದ್ದಾರೆ, ಇದರಿಂದ ಯಾರು ಷಡ್ಯಂತ್ರ ರೂಪಿಸ್ತಾರೆ ಅಂತ ಗೊತ್ತಾಗುತ್ತೆ ಇವತ್ತು ಸರ್ಕಾರಕ್ಕೆ. ಅದು ಮಾಡಿದ್ರೆ ಸುಮ್ಮನೆ ಇದು ದೊಡ್ಡ ವಿಚಾರ ಮಾಡಿ ವಿಚಾರ ಮಾಡ್ಕೊಂಡು ಅಪಪ್ರಚಾರ ಮಾಡ್ತೀರಾ. ಹಿಂದೂಗಳ ಶೈಕ್ಷಣಿಕ ಕ್ಷೇತ್ರಗಳು, ಹಿಂದೂಗಳ ಧರ್ಮ ಕ್ಷೇತ್ರಗಳನ್ನ ಮುಚ್ಚಕ್ಕೆ ವ್ಯವಸ್ಥೆ ಮಾಡ್ತೀರಾ. ನಿಮ್ಗಂತೂ ಒಳ್ಳೇದಾಗಲ್ಲ. ಕಾಂಗ್ರೆಸ್ ಅವ್ರಿಗೆ ಹೇಳ್ತೀವಿ, ನಿಮ್ಮ ಮನೆ ಹಾಳಾಗೋಯ್ತು, ಈಗಾಗಲೇ 75% ಮನೆ ಹಾಳಾಗೋಗಿದೆ, ನೀವು ಫ್ರೀ ಕೊಟ್ಟು ಇದೇನ ಮಾಡಿ ಮಂಜುನಾಥ ನೋಡ್ತಾನೆ, ಈ ಡಿಸೆಂಬರ್ ಒಳಗಡೆ ನಿಮ್ಮನ್ನ ಒಂದು ಹಂತಕ್ಕೆ ತರ್ತಾನೆ, ನಿಮ್ ಸರ್ಕಾರ ಸರ್ವನಾಶ ಮಾಡ್ತಾನೆ ಮಂಜುನಾಥ 100% ಸರ್ವನಾಶ ಮಾಡ್ತಾನೆ ನಿಮ್ ಸರ್ಕಾರ ಅಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಈಗಾಗಲೇ ಸರ್ವನಾಶಕ್ಕೆ ಬೆಟ್ಲು ಹೇಳ್ತಾ ಇದೆ, ಇವತ್ತೆಲ್ಲ ರಾಜಾಡ ತೆಗೆದಾಕಿದ್ದೀರಾ, ಅದೇ ಮಂಜುನಾಥನ ಮೊದಲನೇ ಶಾಪ ತಿಳ್ಕೊಳ್ಳಿ ನಿಮ್ಗೆ. ಇವತ್ತು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪಕ್ಷಕ್ಕೆ ಏನ್ ಅಂತ್ಯ ಆಡ್ಬೇಕು ಅಂದ್ರೆ ಮಂಜುನಾಥನೇ ನಿಮ್ಗೆ ಶಿಕ್ಷೆ ಕೊಡ್ತಾ ಅಂತ ಹೇಳ್ತಾ ಇವತ್ತು ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ, ಮಾಧ್ಯಮ ಮಿತ್ರರಿಗೆ, ಬಂದಿರ್ತಕ್ಕಂಥ ಗಣ್ಯರಿಗೆ ಒಂದ್ಸಲ ಮಾತು ಕೊಡ್ತೇನೆ.